ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯ ಎಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಸೋಕ್ ಆಗುತ್ತಲ್ಲ, ನಮಗೆಲ್ಲ ಹೊರಗಡೆ ಹೋಗಿ ಬಂದಾಗ ಸೋಕಾಗುತ್ತೆ. ಸೋಕ್ ಹೇಗಾಗತ್ತೆ, ಅದನ್ನ ಹೇಗೆ ನಾವು ಪರಿಹಾರ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಆರಂಭಿಸೋಣ. ಆ ನೀವು ಕೇಳಿರ್ತೀರ ಎಲ್ಲಾರು, ಆ ಹೆಣ್ಮಕ್ಳು ಹೊರಗಡೆ ಹೋಗಿ ಬಂದ್ರೆ ಸೋಕ್ನಂಗಾಗಿದೆ, ಮಕ್ಳು ಹಂಗೆ ಅಯ್ಯೋ ಯಾರೋ ಬಂದು ಹೋಗ್ಬಿಟ್ರೇನೋ ಸೋಕಂಗಾಗಿದೆ, ನಾ ದೃಷ್ಟಿ ಆಗೈತೆ. ಆ ಈಗ ಮೂರು ರೋಡ್ಗಳು ಎಲ್ಲಿ ಬರುತ್ತೆ ನೋಡಿ, ಅಲ್ಲೆಲ್ಲ ಈ ನಿಂಬೆಹಣ್ಣು ಉಸಿರೋದಿರ್ಬೋದು, ಈ ಮೆಣಸಿನ್ಕಾಯಿ, ಇಜ್ಜಲು ಇದನ್ನೆಲ್ಲ ನ್ಯೂಸ್ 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 ತಂದಲ್ಲಿ ಹಾಕಿರ್ತಾರೆ. ಅದಕ್ಕೆ ಮೂರು ರೋಡ್ ಎಲ್ಲಿ ಬರುತ್ತೋ ಅಲ್ಲಿ ಜೋಪಾನಾಗಿ ಓಡಾಡಿ ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕೆ. ಆಮೇಲೆ ನೀವೆಲ್ಲೋ ಯಾರ ಮನೆಗೂ ಹೋಗ್ತೀರಾ, ಅಲ್ಲಿ ಊಟ ಮಾಡಿರ್ತೀರಾ, ಬರ್ತೀರಾ, ಯಾಕೋ ಹೊಟ್ಟೆ ನೋವು ನೋಡು, ಅಲ್ಲೂ ನಿಮಗೆ ದೃಷ್ಟಿ ಆಗಿದೆ, ಏನೋ ಸೋಕಾಗಿದೆ. ಈಗ ಯಾರೋ ಮನೆ ನಿಮ್ ನೋಡ ನಿಮ್ ನೋಡೋ ಆ ನೋಡೋದಕ್ಕೆ ನಿಮಗೆ ದೃಷ್ಟಿ ತರ ಆಗುತ್ತೆ, ಅದು ಸೋಕು ಅಂತ ಹೇಳಿ ಕರಿತೀವಿ ನಾವು ಅದನ್ನ. ಏನ್ ಮಾಡಬೇಕು ಆ ಟೈಮಲ್ಲಿ? ಇದು ಎಲ್ಲೆಲ್ಲಿ ನಿಮಗೆ ಬರುತ್ತೆ, ನಿಮಗೆ ಎಲ್ಲೆಲ್ಲಿ ಯಾರು ನಿಮಗೆ ಆಗೋದಿಲ್ಲ ಅವರೆಲ್ಲ ಏನ್ ಮಾಡ್ತಾರೆ, ನಿಮ್ಮಲ್ಲೇ ಈಗ ದೃಷ್ಟಿ, ಅಯ್ಯೋ ಮಗು ಚೆನ್ನಾಗಿದೆ ಅಂದಾಗ ತುಂಬಾ ನೋಡ್ಬಿಡ್ತಾವೆ. ಮಗು ರಾತ್ರಿ ನಿದ್ದೆನೇ ಮಾಡಲ್ಲ, ಬೆಳಗಾನ ಅಳತ್ತ ಮಗು, ಅದಕ್ಕೆ ಸೋಕಾಗಿದೆ, ಒಂದು ಸೋಕ್ ತೆಗ್ದಾಕಿ ಅಂತ ಹೇಳ್ತಾರೆ. ಹಂಚಿ ಕಡ್ಡಿ ಸುಡಿ ಅಂತ ಹೇಳ್ತಾರೆ. ಕೆಲವೊಂದು ಪ್ರಾಂತ್ಯದಲ್ಲಿ ಬೇರೆ ಬೇರೆ ಹೆಸರಿನಿಂದ ತೆಗಿತಾರೆ. ಮತ್ತೆ ಬಾಲಗ್ರಹ ಯಂತ್ರನ ಕಟ್ಟಿಸ್ತಾರೆ, ಅವು ಏನೋ ಆಗ್ಬಿಟ್ಟಿದೆ ಭಯಪಟ್ಟು. ಈಗ ನಾವು ಕೂಡ ದೊಡ್ಡವರು ಕೂಡ ಅಯ್ಯೋ ಯಾಕೋ ಮೂರ್ ದಿನದಿಂದ ಈ ಕಾಲು ಎಳೀತದೆ, ಬಲಗಾಲು ಎಳೀತದೆ, ಕಣ್ಣು ಬರ್ತದೆ, ನಿದ್ದೆ ಬರ್ತಾ ಇಲ್ಲ, ಏನೋ ಆಗಿರ್ಬೇಕು, ಒಂದ್ ಸೋಕ್ ತೆಗ್ದಾಕೋಣ ಅಂತಾರೆ. ಇದೆಲ್ಲ ಒಂದು ದೃಷ್ಟಿಯ ಮಾಯೆ ಅಷ್ಟೇ. ಇದು ಒಂದು ದೃಷ್ಟಿ. ಒಬ್ಬ ವ್ಯಕ್ತಿಯ ಕಣ್ಣು ಸರಿ ಇಲ್ಲ ಅಂದಾಗ ನಿಮಗೆ ಆಗ್ತಕ್ಕಂಥ ತೊಂದರೆಗಳು ಇದೆಲ್ಲ. ಈಗ ನಿಮ್ಮನ್ನ ಈಗ ಚೆನ್ನಾಗಿ ಒಂದು ಹುಡುಗಿ ಚೆನ್ನಾಗಿ ಹೋಗ್ತಿದ್ದಾಳೆ ಅಂದ್ರೆ ಎಷ್ಟು ನೂರು ಜನ ಹುಡುಗರು ನೋಡಿರ್ತಾರೆ. ಆ ಹುಡುಗಿ ಸಾಯಂಕಾಲಕ್ಕೆ ಹೋದ್ರೆ ಸುಸ್ತು, ವಾಮಿಟು, ಸುಸ್ತಾಗಿರುತ್ತೆ, ಹುಷಾರೆಲ್ಲ ಮಲ್ಕೋತಾಳೆ. ಯಾಕೆಂದ್ರೆ ಒಬ್ಬರ ದೃಷ್ಟಿ ಚೆನ್ನಾಗಿರಲ್ಲ ಅದು. ಅದಕ್ಕೆ ಏನ್ ಮಾಡ್ತಾರೆ ತಾಯಿಯಂದಿರು ನೋಡಿ, ಇವತ್ತು ಹಳ್ಳಿಗಳಲ್ಲಿ ಹೋಗಿ ಸಿಟಿಗಳಲ್ಲೂ ಇದೆ, ಇಲ್ಲ ಅಂತೇನೆ ಹೇಳಲ್ಲ ಹಂಡ್ರೆಡ್ ಪರ್ಸೆಂಟು. ಅಯ್ಯೋ ಮಗ ಹೊರಗಡೆಯಿಂದ ಬಂದ್ರೆ ಒಂಚೂರು ಅವ್ನಿಗೇನೋ ಹೊಟ್ಟೆ ನೋವು ಕಣಮ್ಮ ಅಂದ್ರೆ ಒಂದು ಅರ್ಶಿನ ಕೊನೆ, ಅರ್ಶಿನ ಪುಡಿನೋ ಉಪ್ಪುನೋ ಹಾಕ್ಬಿಟ್ಟು ಕೊಡ್ತಾರೆ, ಇಲ್ಲಾಂದ್ರೆ ಒಂದು ಸೋಕ್ ತೆಗ್ದಾಕಿ ನಿಮ್ಮ ಮಗನಿಗೆ ಅಂತ ಹೇಳ್ತಾರೆ. ಇಷ್ಟೇ ಕಾರಣ, ಯಾರ್ದೋ ಒಂದು ದೃಷ್ಟಿ ಬಿದ್ದಿದೆ ಅವನ ಮೇಲೆ, ಅವಳ ಮೇಲೆ, ಮಕ್ಕಳ ಮೇಲೆ, ಹುಡುಗಿ ಮೇಲೆ, ಹುಡುಗನ ಮೇಲೆ, ಈ ತರ ಇರುತ್ತೆ. ಆಮೇಲೆ ಚೆನ್ನಾಗ್ ಒಂದು ಬಿಲ್ಡಿಂಗ್ ಬಂಗ್ಲೆ ಕಟ್ಟಿದ್ದೀರಾ, ಅದಕ್ಕೂ ದೃಷ್ಟಿ ಬೀಳುತ್ತೆ. ಏನ್ ಕಟ್ಟಿದಾನೆ ನನ್ನ ಮಗ, ಎಲ್ಲಿ ದುಡ್ಡು ತಂದ ಅಂತನೂ ಅಂತಾರೆ ಜನ. ಹಾಗಾಗಿ ಅದನ್ನ ನೀವೇನ್ ಮಾಡ್ಬೇಕು, ಆಗ ಆ ಮನೆಗೆ ಏನ್ ಮಾಡ್ಬೇಕು, ಆ ದೃಷ್ಟಿ ತೆಗಿಯಕ್ಕೆ ಮಗುಗೆ ಏನ್ ಮಾಡ್ಬೇಕು ಅನ್ನೋದೇ ನಮ್ಮ ಈ ತಾತ್ಪರ್ಯ. ಇಲ್ಲಿ ನಿಮಗೆ ಕೊಡ್ತಕ್ಕಂಥ ಒಂದು ಪರಿಹಾರ ಏನ್ ಮಾಡ್ಬೋದು ನೀವು, ನೀವೆಲ್ಲೇ ಹೋಗಿ ಏನೇ ಮಾಡಿ ಯಾವಾಗ್ಲೂ ಅರಿಶಿನ ಕೊನೆ, ಒಣಮೆಣಸಿನಕಾಯಿ, ಒಂದು ಬೆಳ್ಳುಳ್ಳಿ ಹಿಕ್ಕಲನ್ನ ಯಾವಾಗಲೂ ಜೋಬಲ್ಲಿ ಇಟ್ಕೊಂಡು ಹೋಗಿ. ಅದೂ ಸಿಗಲಿಲ್ವಾ, ಒಂದು ನಿಮಗೆ ಈ ಮನೆಯಲ್ಲಿ ಇಜ್ಜಿಲು ಬರುತ್ತೆ, ಈ ಸೌದೆಲ್ಲ ಉರಿ ಹಾಕಿದಾಗ ನಿಮಗೆ ಆ ಒಲೆನಲ್ಲಿ ಇಜ್ಜಲು ಸಿಗುತ್ತೆ. ಇವತ್ತು ಕಮ್ಮಿ, ಇವಾಗೆಲ್ಲ ಗ್ಯಾಸ್ ಇಟ್ಕೊಂಡಿದ್ದಾರೆ, ಪ್ರತಿಯೊಂದು ಮನೆಯಲ್ಲೂ ಗ್ಯಾಸ್ ಇದೆ ಇವತ್ತು, ಇಜ್ಜಲು ಸಿಗೋದೇ ಕಷ್ಟ. ಹಾಗಾಗಿ ನೀವೇನ್ ಮಾಡ್ಬೋದು, ಆ ಟೈಮಲ್ಲಿ ಈ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಅಥವಾ ನಿಮಗೆ ಒಂದು ಉಪ್ಪುನು ಬೇಕಾದ್ರೆ ತಗೊಳ್ಳಿ, ಒಂದು ಎರಡು ಅರಳು ಉಪ್ಪು, ಮತ್ತೆ ಒಂದು ಬೆಳ್ಳುಳ್ಳಿ ಇಕ್ಲು, ಅದ್ರ ಜೊತೆಗೆ ನಿಂಬೆಹಣ್ಣು ತಗೊಳ್ಳೋಂಗೆ ನಿಂಬೆಹಣ್ಣು ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ಒಂದು ಏನೋ ಬೆಳ್ಳುಳ್ಳಿ ಇಕ್ಲು, ಇಷ್ಟನ್ನ ತೆಗೆದ್ಬಿಟ್ಟು ನಿವುಳಿಸ್ಬಿಟ್ಟು ಮಗುಗಾಗ್ಲಿ, ಬಾಣಂತಿಗಾಗ್ಲಿ, ಮಕ್ಳಿಗಾಗ್ಲಿ, ಗಂಡು ಮಕ್ಳಿಗೂ ಆಗ್ಬೋದು, ಏನು ಹೆಣ್ಮಕ್ಳಿಗೆ ಆಗ್ಬೇಕು, ಗಂಡು ಮಕ್ಳಿಗೂ ಆಗತ್ತೆ ಸೋಕು, ಅವ್ರಿಗೆ ಇದನ್ನೆಲ್ಲ ನಿವುಳಿಸ್ಬಿಟ್ಟು ಆ ತಗೊಂಡೋಗಿ ಆ ಮೂರು ದಾರಿ ಬರುತ್ತೆ ಅಂತ ಹೇಳ್ತಿರಲ್ಲ, ಈ ಕಾರಣಕ್ಕೆ ಅಲ್ಲಿ ಹಾಕ್ತಾರೆ. ಇಲ್ಲ ಅಂದ್ರೆ ಅಂತ ಆಕ್ಚುಲಿ ಅಲ್ಲೆಲ್ಲ ಓಡಾಡೋ ಜಾಗದಲ್ಲಿ ಹಾಕಬಾರ್ದು, ತಪ್ಪು. ಅದನ್ನ ಎಲ್ಲೂ ಯಾರು ಓಡಾಡೋದಿಲ್ವಲ್ಲ ಅಂತ ಜಾಗಗಳಿಗೆ ಹಾಕ್ಬೇಕು ತಗೊಂಡೋಗಿ. ಅದು ಅದ್ರ ಜೊತೆಗೆ ಇನ್ನೊಂದು ಪರಿಹಾರ ಏನಂದ್ರೆ, ಈ ಹಂಚಿ ಕಡ್ಡಿ ಅಂತ ಬರುತ್ತೆ, ಬರ್ಲಲ್ಲಿ ಒಂದು ಹಂಚ್, ಅದು ರೌಂಡ್ಗೆ ಬರುತ್ತೆ ನಿಮ್ಗೆ, ಕಡ್ಡಿ ತರ ಬರುತ್ತೆ ಈ ಹಂಚಿ ಕಡ್ಡಿ ಅಂತ. ಈ ತೆಂಗಿನ ಮರದ್ದಲ್ಲ, ಇನ್ನೊಂದು ಬರುತ್ತೆ ಹಂಚಿ ಕಡ್ಡಿ ಅಂತ, ಅದು ನಿಮಗೆ ತೋರಿಸ್ತೀನಿ, ಆ ಇಮೇಜಲ್ಲಿ ತೋರಿಸ್ತೀನಿ ನಿಮಗೆ. ಆ ಹಂಚಿ ಕಡ್ಡಿನ ಒಂದು ನಾಲ್ಕು ಹಂಚಿ ಕಡ್ಡಿ ತೆಗೆದು ದೃಷ್ಟಿ ಆಗಿದ್ದಾಗ ಅದನ್ನ ಒಂದು ಮೂಲೆಯಲ್ಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಬೆಂಕಿ ಹಾಕ್ಬೇಕು. ಅದು ಪಟ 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 ಅಂತ ಉರಿದೋಗೋದಲ್ಲಿ ದೃಷ್ಟಿ ಕಳೀತು ಅಂತ ಅದ್ ನಿವುಳಿಸ್ಬಿಟ್ಟು ಹಾಕ್ಬಹುದು. ಇದು ಎರಡನೇದು. ಮೂರನೇದು ಇನ್ನೂ ಒಂದೇನಂದ್ರೆ ನಿಂಬೆ ಹಣ್ಣನ್ನ ನಿಂಬೆ ಹಣ್ಣನ್ನ ತೆಗೆದು ಮಗುನ ಪೂರ್ವಾಭಿಮುಖವಾಗಿ ನಿಲ್ಲಿಸಿ ತುಳಸಿ ನೀರನ್ನ ತೆಗೆದು ಮುಖಕ್ಕೆ ಎರಚ್ಬಿಟ್ಟು ಆ ನಿಂಬೆ ಹಣ್ಣನ್ನ ಎಡಗೈಯಲ್ಲಿ ಇಟ್ಕೊಂಡು ಮೂರು ಸತಿ ನಿವುಳಿಸ್ಬೇಕು. ಈ ತರ anti clock wise clock wise ತರ ಹಿಂಗ್ ತಿರುಗಿಸ್ಬಿಡಿ, ಆಂಟಿ ಕ್ಲಾಕ್ ವೈಸ್ ತರ ತಿರುಗಿಸಿ ಆ ಮೂರು ಸತಿ ಎಡಗಾಲಲ್ಲಿ ತುಳಿದ್ಬಿಟ್ಟು ಎಸ್ದು ಬಿಡಿ. ಅದು ಮೂರನೇದು. ನಾಲ್ಕನೇದು ನಿಮಗೆ ಏನ್ ಮಾಡ್ಬೋದು ಇನ್ನೂ ಒಂದು ಅಂದ್ರೆ, ಈ ಒಣಮೆಣಸಿನಕಾಯಿಯನ್ನ ಅವರ ಜೋಬಲ್ಲಿಟ್ಟು ಕಳಿಸ್ಬೇಕು. ಜೋಬಲ್ಲಿ ಎಲ್ಲೇ ಹೋದ್ರು ಒಣಮೆಣಸಿನ ಒಂದು ಮೂರು ಜೋಬಲ್ಲಿ ಇಟ್ಟು, ಇಲ್ಲ ಅಂದ್ರೆ ಅರ್ಶಿನ ಕೊನೆ ಹೇಳಿದ್ನಲ್ಲ ಆಗ್ಲೇ, ಅರ್ಶಿನ ಕೊನೆ ಉಪ್ಪು ಇರ್ಬೋದು, ಮತ್ತೆ ಬೆಳ್ಳುಳ್ಳಿ ಇರ್ಬೋದು, ಮೆಣಸಿನಕಾಯಿ ಮುಂದೆ ಜೋಬಲ್ಲಿ ಇಟ್ಕೊಂಡು ಓಡಾಡ್ಬೇಕು. ಇಲ್ಲ ಸೆರಗಲ್ ಗಂಟು ಹಾಕೊಳ್ಳಿ, ಹೆಣ್ಮಕ್ಳಾದ್ರೆ ಸೆರಗಲ್ ಗಂಟು ಹಾಕೊಳ್ಳಿ, ಗಂಡು ಮಕ್ಳಾಗಲಿ ಜೋಬಲ್ಲಿ ಇಟ್ಕೊಂಡು ಹೋದ್ರೆ ನಿಮಗೆ ಯಾವುದೇ ರೀತಿ ದೃಷ್ಟಿಗಳು ನಿಮ್ಮ ಮೇಲೆ ತರಲ್ಲ, ಯಾವುದೇ ರೀತಿ ಸೋಕ್ಗಳಾಗಲ್ಲ, ನೆಮ್ಮದಿಯಾಗಿ ಖುಷಿಯಾಗಿ ನೀವು ನಿಮ್ಮ ಜೀವನವನ್ನ ಸಾಗಬಹುದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ.